ಎಲ್ಲರಿಗೂ ನಮಸ್ಕಾರ. ಸೊ ಜಸ್ಟ್ ಬೆಳಗ್ಗೆ ಇವಾಗ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಡ್ಯೂಟಿ ಬಂದು ರ್ಯಾಪಿಡೋದಲ್ಲಿ ಎತ್ಕೊಂಡಿದ್ದು. ಯಾಕಂತಂದರೆ ಬೆಳಗ್ಗೆ ಯಾವುದೋ ಡ್ಯೂಟಿ ಬರ್ತಿರ್ಲಿಲ್ಲ ನಮ್ಮ ಮನೆ ಹತ್ರದಿಂದಾಗಿ. ಭಾನುವಾರ ನಾರ್ಮಲ್ ನಿಮ್ಗೆ ಎಲ್ಲರಿಗೂ ಗೊತ್ತಿರೋಂಗೆ ಸ್ವಲ್ಪ ಲೇಟಾಗಿ ನಾನು ಡ್ಯೂಟಿ ಸ್ಟಾರ್ಟ್ ಮಾಡೋದು. ಸೊ ಫಸ್ಟ್ ಡ್ಯೂಟಿ ಆಗಿದೆ 168 ರೂಪಾಯಿ. ಸೊ ನೋಡೋಣ ಇವತ್ತು ಭಾನುವಾರ ಯಾವ ಥರ ಇರುತ್ತೆ ಅಂತ. ಸೊ ಹೇಳ್ಬೇಕಂದ್ರೆ ಇತ್ತೀಚೆಗಂತೂ ನನಗೆ ಡ್ಯೂಟಿಗಳು ಸೆಟ್ ಆಯ್ತಿಲ್ಲ. ಸೊ ಹಂಗಂತ ಅಂದ್ಬಿಟ್ಟು ಮನೆಗೆ ಕೂರೋಕ್ಕಾಗಲ್ಲ. ಸೊ ಬಂದಿದ್ದೀನಿ ಇವತ್ತು ಡ್ಯೂಟಿಗೆ. 168 ರೂಪಾಯಿ ಆಗಿದೆ. ಎಲ್ಲಪ್ಪ ಅಂತಂದರೆ ಹಾಡು ಸಿದ್ದಾಪುರ ಈ ಅಪಾರ್ಟ್ಮೆಂಟ್ಗೆ ಡ್ರಾಪ್ ಆಗಿದ್ದು. ಸುಮಾರು ಹೊತ್ತು ವೆಯ್ಟ್ ಮಾಡಿ ಮಾಡಿ ಈಗ ಒಂದು ಜಸ್ಟ್ ಡ್ರಾಪ್ ಮಾಡಿದ್ದೀನಿ. 12 ಗಂಟೆ 43 ನಿಮಿಷ ಆಗಿದೆ. ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಬ್ರೂಕ್ಫೀಲ್ಡ್ ಹತ್ರ ಇದ್ದೀನಿ ಈಗ. ಸೊ ರ್ಯಾಪಿಡೋದಲ್ಲೇ ಡ್ಯೂಟಿ ಸಿಕ್ಕಿದ್ದು ಇದ್ದೀನಿ, ಯಾಕಂದರೆ ಡ್ಯೂಟಿಗಳು ಬರ್ತಾ ಇಲ್ಲ. ಸೊ ಹಂಗಾಗಿ ನಾನು ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಆಲ್ರೆಡಿ ಸುಮಾರು ದಿನದಿಂದ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ದೀನಿ. ಸೊ ಆ ರೀಸನ್ಗೆ ಟೈಮ್ 2 ಗಂಟೆ 19 ನಿಮಿಷ ಆಗೈತೆ. ಒಂದು 700 ರೂಪಾಯಿ ಅಷ್ಟು ಮಾಡಿದ್ದೀನಿ ಅಮೌಂಟ್ನ. ಊಬರಲ್ಲಿ 349 ರೂಪಾಯಿ, ಅದ್ರಲ್ಲಿ 49 ರೂಪಾಯಿ ಕಟ್ಟಾಗುತ್ತೆ ಇವ್ರದ್ದು ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ಸು. ಆಮೇಲೆ ರ್ಯಾಪಿಡೋದಲ್ಲಿ ಡ್ಯೂಟಿ ಮಾಡಿದೆ. ರ್ಯಾಪಿಡೋದಲ್ಲಿ ಒಂದು 400 ರೂಪಾಯಿ ಮಾಡಿದ್ದೀನಿ. ಒಟ್ಟು 700 ರೂಪಾಯಿ ಮಾಡಿದ್ದೀನಿ.
ಗಾಡಿನ ಊಟಕ್ಕಂತ ನಿಲ್ಸ್ಕೊಂಡಿದ್ದೀನಿ. ಇಲ್ಲೇ ಊಟ ಮನೆಯಿಂದನೇ ತಗೊಬಂದ್ಬಿಡ್ತೀನಿ. ಸೊ ಮನೆಯಿಂದನೇ ಊಟ ತರೋದ್ರಿಂದಾಗಿ ಸೊ ಊಟ ದುಡ್ಡು ಉಳೀತದೆ. ಇಲ್ಲಾಂದರೆ ಇಂದಿರಾ ಕ್ಯಾಂಟೀನಲ್ಲಿ ಮಾಡ್ಕೊತೀನಿ. ಆದಷ್ಟು ಎಲ್ಲೆಲ್ಲಾಗುತ್ತೆ ಅಲ್ಲೆಲ್ಲ ದುಡ್ಡು ಉಳ್ಸೋಕೆ ಟ್ರೈ ಮಾಡ್ತೀನಿ. ಆದರೆ ಇಂದಿರಾ ಕ್ಯಾಂಟೀನಲ್ಲಿ ಊಟ ಮಾಡಿದ್ರೆ ತೇಗೆತ್ತೋದು ಜಾಸ್ತಿ. ಸೊ ಅದರಿಂದ ಸ್ವಲ್ಪ ಅದು ಅವಾಯ್ಡು. ಬಟ್ ಒಂದೊಂದು ಸತಿ ಹೋಗಿ ಮಾಡ್ತೀನಿ, ಅದರಲ್ಲೇನು ತೊಂದರೆ ಇಲ್ಲ. ಮತ್ತು ಹೊರಗಡೆ ಕೂಡ ಊಟ ಮಾಡ್ಕೊತೀನಿ. ಡ್ಯೂಟಿಗಳಂತೂ ತೀರಾ ಕಡಿಮೆ ಬರ್ತಿದೆ. ಮತ್ತು ಹೇಳ್ಬೇಕು ಅಂದರೆ ಆಗಸ್ಟ್ ತಿಂಗಳಲ್ಲಿ ಬರೋಬ್ಬರಿ 60,000 ರೂಪಾಯಿ ನನಗೆ ಕಮಿಟ್ಮೆಂಟ್ ಇದೆ, ಆಯಿತಾ. ಸೊ ಈ 60,000 ರೂಪಾಯಿ ಕಮಿಟ್ಮೆಂಟ್ನ ಆಟೋಯಿಂದನೇ ದುಡಿಬೇಕು ಅಂದರೆ ಈ ತಿಂಗಳು ಇವಾಗ ಜುಲೈ ನಡೆಯೋದ್ರಿಂದಾಗಿ 60,000 ಕಮಿಟ್ಮೆಂಟ್ ಹೆಂಗೆ ಮೇಂಟೈನ್ ಮಾಡೋದಂತ ನೀವು ಕೇಳ್ಬೋದು. ಏನಪ್ಪ ಅಂಥದ್ದು 60,000 ಇದು ಕಮಿಟ್ಮೆಂಟ್ ಅಂತ ಅಂದ್ಬಿಟ್ಟು. ಇನ್ಶೂರೆನ್ಸ್ ಬರುತ್ತೆ, ಅಂದರೆ ಹೆಲ್ತ್ ಇನ್ಶೂರೆನ್ಸ್ ಬಂದುಬಿಟ್ಟು ಅರೌಂಡ್ 20,000 ರೂಪಾಯಿ ಹತ್ತತ್ರ ಆಗುತ್ತೆ. ಆಮೇಲೆ ನನ್ನ ಆಟೋ ಇನ್ಶೂರೆನ್ಸ್ ಕೂಡ ಇದೆ. ಈ ಆಟೋ ಇದು ಒಂದು ವರ್ಷ ಆಗ್ತಾ ಬಂತು ಆಗಸ್ಟಲ್ಲಿ, ಅದು ಬಂದು 8,000 ಇಂದ 10,000 ರೂಪಾಯಿ ಆಗುತ್ತೆ. ಅಲ್ಲೇ 30,000 ರೂಪಾಯಿ ಆಗೋಯ್ತು. ಮತ್ತು EMI ಓಡ್ತಿದೆ, ಈ ಗಾಡಿದು EMI ಇದೆ, ಅದೊಂದು 9,000ದಿಂದ 10,000 ರೂಪಾಯಿ ಲೋನು ಆಯಿತಾ, ಅದು ಕಟ್ಬಿಟ್ಟು. ಮತ್ತು ಮ್ಯೂಚುವಲ್ ಫಂಡು, ನಮ್ಮದು ಊಟ, ನಮ್ಮ ಊಟಕ್ಕಂತ 8,000 ಇಂದ 10,000 ರೂಪಾಯಿ ಬೇಕಾಗುತ್ತೆ. ತರಕಾರಿ, ಬೇಳೆ ಅವು ಇವು ಅಂತ ಅಂದ್ಕೊಂಡು ಅದೊಂದು 10,000 ರೂಪಾಯಿ ಅಂತ ಇಟ್ಕೊಳ್ಳಿ. ಅಂದರೆ 1,000 ಹೆಚ್ಚು ಕಡಿಮೆ ಆಗುತ್ತೆ. ಬಟ್ 10,000 ರೂಪಾಯಿ ರೌಂಡ್ ಫಿಗರ್ ಆಗಿ. EMI ಆಯಿತು. 30,000 ರೂಪಾಯಿ ನನಗೆ ಇನ್ಶೂರೆನ್ಸಿಗೆ ಬೇಕು. ಮತ್ತು EMI ಸೇರಿದ್ರೆ ಅದೊಂದು 40,000. ಆಮೇಲೆ ಮ್ಯೂಚುವಲ್ ಫಂಡು ಅದು ಇದು ಸಣ್ಣ ಪುಟ್ಟ ಅಂದ್ಕೊಂಡು ಅದೊಂದು 10,000 ರೂಪಾಯಿ, 50,000 ಆಗೋಯ್ತು. ಮತ್ತು ಇನ್ನು ನಮಗೆ ಊಟ ತಿಂಡಿ ಅಂತ ಅಂದ್ಬಿಟ್ಟೆಲ್ಲ ಸೇರಿಸಿದ್ರೆ 60,000 ರೂಪಾಯಿ, 60,000 ದಾಟುತ್ತೆ. ಬಟ್ ಏನಂತಂದರೆ 60,000ದಲ್ಲಿ ಹೆಂಗಾನ ಮೇಂಟೈನ್ ಮಾಡಬೇಕು. ಸೊ ಹೇಳ್ಬೇಕು ಅಂದರೆ ಇವತ್ತು 14 ದಿನ ಆಗೋಯ್ತು ಈ ತಿಂಗಳಲ್ಲಿ. ಎಷ್ಟು ಮಾಡಿದ್ದೀನಿ ಅಂತ ಕೇಳೋದಿದ್ರೆ ಸ್ನೇಹಿತರೆ, ಬರೋಬ್ಬರಿ
12,000 ರೂಪಾಯಿ ಅಷ್ಟೇ ದುಡಿಮೆ ಆಗಿರೋದು, ಇನ್ಕ್ಲೂಡಿಂಗು ಗ್ಯಾಸ್ ಕೂಡ ಸೇರಿ ಆಗಿಲ್ಲ. ಸೊ ಇಷ್ಟು ದುಡ್ಡು ಸಾಲೋದಿಲ್ಲ. ಮಿನಿಮಮ್ ಅಂದ್ರೆ ಒಂದು 40-45 ಸಾವಿರ ಏನಾದರೂ ನಾವು ಟಚ್ ಮಾಡಿಬಿಟ್ಟಿದ್ದಿದ್ರೆ ಹೆಂಗೋ ಮ್ಯಾನೇಜ್ ಮಾಡ್ಬೋದಿತ್ತು. ಅಂದರೆ ಇಡೀ ತಿಂಗಳಲ್ಲಿ, ಈ ಜುಲೈ ತಿಂಗಳಲ್ಲಿ ಅಷ್ಟು ಟಚ್ ಆಗೋಯ್ತು ಅಂತಂದರೆ ಮ್ಯಾನೇಜ್ ಮಾಡ್ಕೊಂಬಿಡ್ಬೋದು, ಇಲ್ಲಾಂದರೆ ತುಂಬ ಕಷ್ಟ ಇದೆ. ಸೊ ಕೇಳ್ಬೋದು ಏನಕ್ಕಪ್ಪ ಹೆಲ್ತ್ ಇನ್ಶೂರೆನ್ಸ್ ಅಂತ. ಹೆಲ್ತ್ ಇನ್ಶೂರೆನ್ಸ್ ತುಂಬಾ ಇಂಪಾರ್ಟೆಂಟು. ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಆ ಕಾರ್ಡ್ನ ಹಾಸ್ಪಿಟ್ಲಿಗೆ ಕೊಟ್ಟ, ಟ್ರೀಟ್ಮೆಂಟ್ ತಗೊಂಡ, ನಾವು ಸೇಫು. ಇಲ್ಲ ಅಂತಂದರೆ ಏನಾದರೂ ಒಂದು ಆರೋಗ್ಯದಲ್ಲಿ ಏರುಪೇರು ಆಯಿತು, ಏನಾದರೂ ಒಂದು 2 ಲಕ್ಷ 3 ಲಕ್ಷದ ಏನಾದರೂ ಬಿಲ್ ಬಂತು ಅಂತಂದರೆ ಅಲ್ಲಿ ಸಾಲ ಮಾಡಿ ಇಲ್ಲಿ ಸಾಲ ಮಾಡಿಕೊಂಡು ಏನಾದರೂ ಗಿರ್ವಿ ಇಟ್ಕೊಂಡು ಕೈಯಲ್ಲಿರೋ ಅಂಥ ಗಾಡಿನೇ ಅಡ ಇಡೋದು, ಇಂಥರದ್ನ ತುಂಬ ಕೇಸ್ ನಮ್ಮ ಆಟೋ ಫೀಲ್ಡಲ್ಲಿದೆ. ಆಟೋ ಫೀಲ್ಡಲ್ಲಿ ಅಂತಲ್ಲ, ಪ್ರತಿಯೊಬ್ಬರು ಲೈಫಲ್ಲಿ ಕೂಡ ಆಗಿದೆ. ಸೊ ಅವಾಗೇನಾಗುತ್ತೆ, ಅರ್ಜೆಂಟಿಗೆ ದುಡ್ಡು ಹೊಂದಿಸ್ಲೇಬೇಕಲ್ವಾ, ಹೋಗ್ಲಿ ಹೆಂಗಾದ್ರೂ ಹಾಳಾಗೋಗ್ಲಿ ಅಂತ ಬಿಡೋಕ್ಕಂತೂ ಆಗಲ್ಲ. ಸೊ ಅವಾಗೇನು ಮಾಡ್ತಾರೆ ನಿಮಗೆ ಗೊತ್ತಿರುತ್ತೆ, ಸಾಲ ಸೋಲ ಮಾಡಿ ಇಲ್ಲಾಂದರೆ ಏನಾದರೂ ಅಡ ಇಟ್ಟು ಚಿನ್ನ ಗಿರ್ವಿ ಗಾಡಿ ಟೂ ವೀಲರೋ ಕಾರೋ ಮನೆನೋ ಹಿಂಗೆ ಅಡ ಇಟ್ಕೊಂಡು ತಗೊಂಡೋಗಿ ಹಾಸ್ಪಿಟ್ಲಿಗೆ ದುಡ್ಡು ಸುರಿತಾರೆ. ಹಾಸ್ಪಿಟ್ಲಲ್ಲಿ ತುಂಬಾ ಎಕ್ಸ್ಪೆನ್ಸಿವ್. ಒಂದು ಸರಿ ಮಿನಿಮಮ್ ಈ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ಒಳಗೋಗಿ ಹೊರಗೆ ಬರ್ತೀನಿ, ಒಂದು ಸಣ್ಣ ಪುಟ್ಟ ಏನಾದರೂ ತೋರಿಸ್ಕೊತೀನಿ ಅಂತಂದರೆ ಮಿನಿಮಮ್ ಅಂದರೆ 2,000 ರೂಪಾಯಿ ಬೇಕಾಗುತ್ತೆ ಇವಾಗಿರುವಂತಹ ಇನ್ಫ್ಲೇಷನ್ನಲ್ಲಿ. ಸೊ ಹಂಗಾಗಿ ಆದಷ್ಟು ನಮಗೆ ಎಷ್ಟು ಸೇಫ್ ಮಾಡ್ಕೊತೀವಿ ಅಷ್ಟು ಒಳ್ಳೆಯದು. ಹೆಲ್ತ್ ಅಂತೂ ತುಂಬಾ ಇಂಪಾರ್ಟೆಂಟ್ ಆಯಿತಾ. ಸೊ ಬೇಕಾದರೆ ಒಂದು ಹೊತ್ತು ಊಟ ಕಮ್ಮಿ ಮಾಡಿಬಿಡೋಣ, ಹೆಲ್ತ್ ವಿಷಯದಲ್ಲಿ ಮಾತ್ರ ತುಂಬ ಕೇರ್ಫುಲ್ ಆಗಿರಬೇಕು. ಅದು ಅಂತೂ ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಏರುಪೇರು ಆಯಿತು ಅಂತಂದರೆ 1 ಲಕ್ಷ 2 ಲಕ್ಷ ಅಂತೂ ಎಗರೋಯ್ತದೆ. ಸೊ ಹಂಗಾಗಿ ನಾನಂತೂ ಒಂದು 5 ವರ್ಷದಿಂದ ಸೆಕ್ಯೂರ್ ಮಾಡ್ಕೊಬಿಟ್ಟಿದ್ದೀನಿ. ಹೆಲ್ತ್ ಇನ್ಶೂರೆನ್ಸ್ ಪ್ರತಿ ವರ್ಷ ಕಟ್ಕೊಂಡು ಕಟ್ಕೊಂಡು ಹೋಗ್ತೀನಿ. ನಮ್ಮ ಇಡೀ ಫ್ಯಾಮ್ಲಿಗೆ ಕೂಡ ಪ್ರೊಟೆಕ್ಷನ್ ಇದೆ ಹೆಲ್ತ್ ಇನ್ಶೂರೆನ್ಸಿಂದಾಗಿ. ಸೊ ನೀವು ಯಾರಾದರೂ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ. ನೀವು ಹೇಳ್ಬೋದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತೋರಿಸ್ಬೋದಲ್ವ ಅಂತ ಅಂದ್ಬಿಟ್ಟು ತೋರಿಸ್ಬೋದು. ಅಲ್ಲೇ ವಾರಾನ್ಗಂಟ್ಲೆ ಅಲಿತಾ ಇರಬೇಕಾಗುತ್ತೆ. ಒಂದಿನ ಕಾರ್ಡು, ಒಂದಿನ ಮೆಡಿಸನು, ಒಂದಿನ ಡಾಕ್ಟ್ರ್ ಕನ್ಸಲ್ಟು, ಒಂದಿನ ಚೆಕಪ್ಪು, ಒಂದಿನ ಬ್ಲಡ್ ಟೆಸ್ಟ್ ಅಂದ್ಕೊಂಡು ಅಲ್ಲೇ ಟೈಮ್ ಹೊಂಟೋಯ್ತದೆ. ಸೊ ಆಮೇಲೆ ಲಾಸ್ಟಲ್ಲಿ ಅಲ್ಲಿ ಆಗಿಲ್ಲ ಅಂತಂದರೆ ಅವ್ರು ಹೇಳ್ತಾರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಎಲ್ಲಾದರೂ ಹೋಗಿ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಪ್ರೈವೇಟ್ ಹಾಸ್ಪಿಟ್ಲ್ ಹೋದರೆ ಯಾವ ಥರ ಅಲಿಸ್ತಾರೆ ಗೊತ್ತಲ್ಲ, ನಮ್ಮಲ್ಲಿ ಆಗಲ್ಲ, ನಮ್ಮಲ್ಲಿ ಆ ಸ್ಪೆಷಾಲಿಟೀಸ್ ಇಲ್ಲ, ನಮ್ಮ ಹತ್ರ ಈ ಕಾರ್ಡ್ ತೊಗೊಳಲ್ಲ, ನಮ್ಮದು ಅದು ಇದು ಮೇಳೆ ಮಸಿ ಅಂತ ಅಂದ್ಬಿಟ್ಟೆಲ್ಲ ಅವರು ಒಂದು ಲೆಕ್ಕಕ್ಕೆ ನಮ್ಮನ್ನು ಒಂದು ಗತಿ ಮಾಡ್ಬಿಟ್ಟು ಬಿಡ್ತಾರೆ. ಅದಕ್ಕಿಂತ ಒಳ್ಳೇದೇನಪ್ಪ ಅಂದರೆ ಪ್ರೈವೇಟ್ ಕಂಪ್ನಿಯಿಂದ ಒಂದು ಹೆಲ್ತ್ ಇನ್ಶೂರೆನ್ಸ್ ತಗೊಂಡ್ಬಿಟ್ರೆ ಇಡೀ ಫ್ಯಾಮ್ಲಿಗೆ ಒಂದು 20, ಒಂದು 5 ಲಕ್ಷದಿಂದ 10 ಲಕ್ಷದಲ್ಲ ಮಾಡ್ಕೊತೀವಿ ಅಂದರೆ ಒಂದು 25,000 ಒಳಗಡೆ ಸಿಗುತ್ತೆ. ಅಂದರೆ ಸಮ್ ಅಶ್ಯೂರ್ಡು 10 ಲ್ಯಾಕು, ಒಂದು 5 ಲ್ಯಾಕದ್ ಮಾಡಿಸ್ಕೊತೀವಿ ಅಂದ್ರೆ ಒಂದು 16,000 17,000 ರೂಪಾಯಿ ಬರುತ್ತೆ, ಸರಿನಾ? ಸೊ ನಾ ಈ ಸತಿಯಿಂದ 10 ಲಕ್ಷಕ್ಕೆ ಮಾಡಿಸ್ಕೊಳೋಣ ಅಂತ ಇದ್ದೀನಿ. ಸೊ ಇವಾಗ 5 ಲಕ್ಷದಿಂದ ರನ್ನಿಂಗ್ ಇದೆ, ಸರಿನಾ? 4-5 ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ. ಸೊ ಹಂಗಾಗಿ ಇನ್ನು ಮುಂದಕ್ಕೆ ಯಾವುದೇ ಥರ ಪ್ರಾಬ್ಲಮ್ ಆಗೋದು ಬೇಡ ಅಂತ ಅಂದ್ಬಿಟ್ಟು 10 ಲಕ್ಷಕ್ಕೆ, ಯಾಕಂದರೆ ನಮ್ಮ ಇನ್ಫ್ಲೇಷನ್ ಬಂದ್ಬಿಟ್ಟು ಮೆಡಿಕಲ್ ಇನ್ಫ್ಲೇಷನ್ 14% ಇನ್ಕ್ರೀಸ್ ಆಗುತ್ತೆ ಅಂತಾರೆ. ಏನಾದರೂ ಒಂದು ವೇಳೆ ಯಾವುದಾದ್ರೂ ಅನಾರೋಗ್ಯಕ್ಕೆ ತುತ್ತಾದರೆ ಮಿನಿಮಮ್ ಅಂತಂದ್ರೂ ಇವತ್ತಿನ ದಿವಸದಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂದರೆ 50,000ಕ್ಕಿಂತ ಕೆಳಗೆ ಯಾವುದೇ ಥರ ಟ್ರೀಟ್ಮೆಂಟ್ ನಡೆಯಲ್ಲ, ಅದ್ರ ಮೇಲೇ ದಾಟೋಯ್ತದೆ. ಹಂಗಿರೋದ್ರಿಂದಾಗಿ ನಮ್ಮನ್ನು ನಾವೇ ಸೇಫ್ ಮಾಡ್ಕೋಬೇಕು. ನಾವೇ ಬಾಸ್ ಅಲ್ವಾ, ನಮ್ಮ ಕೆಲ್ಸಕ್ಕೆ ನಾವೇ ಬಾಸು. ನಮ್ಗೆ ಯಾರೂ ಕೂಡ ಬ್ಯಾಕ್ಗ್ರೌಂಡ್ ಇಲ್ಲ, ಬಂದು ಯಾರಾದರೂ ಹೆಲ್ಪ್ ಮಾಡ್ತಾರೆ, ನಮ್ಮ ಹತ್ರ ಇಷ್ಟೆಲ್ಲ ದುಡ್ಡು ಬರುತ್ತೆ ಹಾಗೆ ಆ ಥರದ್ದೇನೂ ಇಲ್ಲಪ್ಪ ನಮ್ಮ ಹತ್ರ. ಸೊ ಹಂಗಾಗಿ ಈ ಥರ ಸಣ್ಣ ಪುಟ್ಟ ಒಂದು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ವರ್ಷಕ್ಕೊಂದು 20-25 ಸಾವಿರ ರೂಪಾಯಿ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸಿಗೆ ಅಂತ ಹೋಗುತ್ತೆ. ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಅದನ್ನು ಕ್ಲೈಮ್ ಮಾಡ್ಬೋದು, ಇಲ್ಲ ಅಂತಂದರೆ ಏನೂ ಮಾಡೋಕ್ಕಾಗಲ್ಲ, ಆ ವರ್ಷ ಹೋಯ್ತು. ಬಟ್ ಏನಂತಂದರೆ ಒಂದು ವರ್ಷ ನಾವು ಸೇಫ್ ಆಗಿದ್ವಿ ಅನ್ನೋದು. ಇಂಡಿವಿಜುವಲ್ ಅಂತ ಹೋಯ್ತು ಅಂದರೆ ಒಂದು 2,500ರಿಂದ 3,000 ರೂಪಾಯಿ ಬರುತ್ತೆ ವರ್ಷಕ್ಕೆ. ಸೊ ಒಂದು ಮಾಡಿಸಿ ಇಟ್ಕೊಳ್ಳಿ, ಎಲ್ಲೆಲ್ಲೋ ಕಳೀತೀವಿ 5,000 10,000 ರೂಪಾಯಿ. ಅದೇ ಒಂದು 2,000 3,000 ಖರ್ಚು ಮಾಡಿಕೊಂಡು ಒಂದು ಮೆಡಿಕಲ್ ಇನ್ಶೂರೆನ್ಸ್ ಮಾಡಿಸಿಟ್ಕೊಬಿಟ್ರೆ ನಾವು ಸೇಫ್ಟಿ. ನೀವು ಈ MNC ಕಂಪ್ನಿಗಳಲ್ಲೆಲ್ಲ ನೀವು ನೋಡ್ಬೋದು, ಅಲ್ಲೆಲ್ಲ ಹೆಲ್ತ್ ಇನ್ಶೂರೆನ್ಸ್ ಆ ಥರ ಎಲ್ಲ ಕೊಡ್ತಾರೆ. ಬಟ್ ಏನಂದರೆ ನಮ್ಮ ಫೀಲ್ಡಲ್ಲಿ ಯಾವುದೇ ಥರ ಆ ಥರ ಇಲ್ಲ, ನಾವೇ ಮಾಡ್ಕೋಬೇಕಾಗುತ್ತೆ. ಸೊ ಇದನ್ನು ನಾನು ಮಾಡ್ಕೊಂಡಿದ್ದೀನಿ, ಸೊ ನೀವು ಕೂಡ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಡ್ರೈವರ್ದು ಎಷ್ಟು ತಾಳ್ಮೆ ಚೆಕ್ ಮಾಡ್ತಾರೆ ಅನ್ನೋದನ್ನು ಇಲ್ಲೇ ನೋಡ್ಬೋದು. Coming 1 minutes, okay got it ಅಂತಂದೆ. ಬೇಬಿ is there ಅಂತ ಓಕೆ ಅಂತ ಕಳಿಸಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಬರಲಿ. ನಾವು ಅಡ್ಜಸ್ಟ್ ಮಾಡ್ಕೋಬೇಕು. ಸರಿ, ಓಕೆ.
ಸ್ನೇಹಿತರೆ, ಫೈನಲಿ ಮನೆಗೆ ಬಂದಾಯಿತು. ಮಳೆ ಕೂಡ ಬೀಳ್ತಾ ಇದೆ. ಸೊ ಬನ್ನಿ ಲೆಕ್ಕ ಮಾಡೋಣ ಇವತ್ತು ಎಷ್ಟಾಗಿದೆ ಅಂತ.
ವೆದರ್ ಅಂತೂ ಕೂಲು ಕೂಲು, ಇಲ್ಲ ಜಾಸ್ತಿ ಎಕ್ಸ್ಟ್ರೀಮ್ ಕೂಲ್ ಆಗೋಯ್ತದೆ, ಇಲ್ಲ ಅಂತಂದರೆ ಎಕ್ಸ್ಟ್ರೀಮ್ ಹೀಟ್ ಆಗೋಯ್ತದೆ. ಅಂದರೆ ಬೇಸಿಗೆನಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅನ್ಭೋಗ್ಸಾಯಿತು. ಇವಾಗ ಚಳಿ ಸ್ಟಾರ್ಟ್ ಆಯಿತು, ಒಂದಲ್ಲ ಒಂದು ಇದ್ದೇ ಇರ್ತದೆ. ಸೊ ನಾವು ಡ್ರೈವರ್ಗಳಾಗಿರೋದ್ರಿಂದಾಗಿ ಇವೆಲ್ಲ ಕಾಮನಾಗಿ ಫೇಸ್ ಮಾಡ್ತಾ ಇರಬೇಕಾಗುತ್ತೆ. ಸೊ ಬನ್ನಿ ಇವತ್ತು ಎಷ್ಟಾಗಿದೆ ಅರ್ನಿಂಗ್ಸ್ ಅಂತ ನೋಡೋಣ. ಅಂಥದ್ದೇನು ಅರ್ನಿಂಗ್ಸ್ ಆಗಿಲ್ಲ, ಬಟ್ ಹಂಗಂತ ಅಂದ್ಬಿಟ್ಟು ಸುಮ್ಮನೆ ಬರಲಿಲ್ಲ, ಏನೋ ಒಂದು ಮಾಡ್ಕೊಂಡು ಬಂದಿದ್ದೀನಿ ನನ್ನ ಕೈಯಲ್ಲಿ.
ಟೈಮ್ ನೋಡ್ಬೋದು
8 ಗಂಟೆ 22 ನಿಮಿಷ. ಮೊದಲನೇದಾಗಿ ನಮ್ಮ ಯಾತ್ರೆ, ಇದರಲ್ಲಿ ಯಾವುದೇ ಥರ ನಾನು ಡ್ಯೂಟಿ ಮಾಡಿಲ್ಲ, ಹಾಗಾಗಿ ಅದು ಕ್ಯಾನ್ಸಲ್. ಸೊ ಊಬರ್ನ ಓಪನ್ ಮಾಡ್ಕೊತಾ ಇದ್ದೀನಿ.
ಆಗಿರೋದು ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ಎಲ್ಲ ಕಟ್ಟಾಗಿ 893 ರೂಪಾಯಿ. ಹಾಗೆ ನಮ್ಮ ರ್ಯಾಪಿಡೋದಲ್ಲಿ ಕೂಡ ಡ್ಯೂಟಿ ಮಾಡಿದೆ. ಇವತ್ತು ಡ್ಯೂಟಿ ಸ್ಟಾರ್ಟ್ ಆಗಿದೆ ಇದರಲ್ಲಿಂದಾನೆ. ಸೊ ರ್ಯಾಪಿಡೋದಲ್ಲಿ 414 ರೂಪಾಯಿ. ಎಷ್ಟಾಗುತ್ತೆ ಅಷ್ಟು ಡ್ಯೂಟಿ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ. ಯಾಕಂತಂದರೆ ಜಾಸ್ತಿ ಪ್ರೆಷರು ಕೊಡೋಕ್ಕಾಗಲ್ವಲ್ಲ. ಡ್ಯೂಟಿಗಳು ಬರ್ತಿದ್ದು ತುಂಬ ಹೇಳ್ತಾ ಇದ್ದೀನಿ ನಾನು, ಡೈಲಿ ಹೇಳ್ತಿರೋದು ಒಂದೇ ಡೈಲಾಗು. ಅದೇನಪ್ಪ ಅಂದರೆ ಪಿಕಪ್ ಬಂದು ತುಂಬ ದೂರ ಬರ್ತಿದೆ, ಸರಿನಾ? ಸೊ ಅದೊಂದೇ ಪ್ರಾಬ್ಲಮ್ ಆಗ್ತಿರೋದು, ಅದು ನಮಗೆ ವರ್ಕೌಟ್ ಆಗಲ್ಲ. ಮತ್ತು ಮಿನಿಮಮ್ ಜಾಸ್ತಿ ಓಡ್ತಿದೆ, ಮಿನಿಮಮ್ ಅಂದರೆ ಮಿನಿಮಮ್ ಬಾಡಿಗೆಗಳು ಜಾಸ್ತಿ ಬರ್ತಿದೆ. ಬಟ್ ಏನಂತಂದರೆ ಪಿಕಪ್ಪು ತುಂಬ ಲಾಂಗು, ಅದರಿಂದಾಗಿ ನಮಗೆ ಮೇಂಟೈನ್ ಆಗಲ್ಲ. ಸೊ ಆ ರೀಸನಿಂದ ಅಷ್ಟೇ ಅಷ್ಟು ಡ್ಯೂಟಿ ಮಾಡೋಕ್ಕಾಗಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂಬಂದಿದ್ದೀನಿ. ಇನ್ನೂ ಟೈಮ್ ಕೊಡ್ಬೋದಿತ್ತು, ಇವತ್ತು ಭಾನುವಾರ. ಇನ್ನು ಎಲ್ಲಾದರೂ ಒಂದು ಸ್ವಲ್ಪ ಸುತ್ತಾಡಿದರೆ ಆಗಿರೋದು ಒಂದು 300-400 ರೂಪಾಯಿ ಕೂಡ ನಾವು ಮಾಡ್ಕೋಬೋದಿತ್ತು. ಬಟ್ ಏನಂತಂದರೆ ನಾನೇ ಸ್ಟಾಪ್ ಮಾಡಿಕೊಂಡು ಮನೆಗೆ ಬಂದಾಯಿತು. ಸೊ ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಸೊ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.